ನಾನೇನು ಆನ್ಸರೇ ಮಾಡಲ್ಲ, ನಮ್ಮ ಅತ್ತೆನೇ ಸಾಕು, ಅವರೇ ಆನ್ಸರ್ ಮಾಡ್ತಾರೆ.
ಹೌದಾ?
Is like, ಏನು ಮಗು ಇದೆಯಲ್ಲ ನಮ್ಮ ಜೊತೆಗೆ ಆಡ್ಕೊಂಡು ಕುಣ್ಕೊಂಡು ನೋಡಿ, ನನ್ನ ಮೊಮ್ಮಗಳು ಎಲ್ಲಾರ ಜೊತೆಗೆ ಬೆರ್ಕೊಂಡಿದ್ದಾಳಪ್ಪ, ಮನೇಲಿ ಕುತ್ಕೊಂಡು ನಾನು ಹೋಗಲ್ಲ ನನ್ನ ಹಂಗಿಲ್ಲ ಅವಳು.
ಹಾ.
She is very social, ಎಲ್ಲರ ಜೊತೆಗೆ ಬೆರೀತಾಳೆ, ಎಲ್ಲರ ಜೊತೆಗೆ ಮಾತಾಡ್ತಾಳೆ.
hmm.
ಈಗ ನಮ್ಮ ಅತ್ತೆಗೂ ಮನೇಲಿ ಒಬ್ಬರೇ ಅಂತ ಇರಕ್ಕೆ, ಈಗ ಅವರು ಒಂದು ಬ್ಯುಸಿ ಟೈಮ್ ಅವ್ರಿಗೂ. ಹಾಂ, ನನ್ನ ಮೊಮ್ಮಗಳು ಎದ್ಲೊಳಗೆ ಅದು ತಿನ್ನಿಸ್ಬೇಕು, ಇದು ತಿನ್ನಿಸ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ನನಗೆ ಯಾರಾದ್ರೂ ಏನು ಮಗುನ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಟ್ಟು, ನಮ್ಮ ಅತ್ತೆ ಲೆಫ್ಟ್ ಆ್ಯಂಡ್ ರೈಟ್ ತೊಗೊಂಡ್ಬಿಡ್ತಾಳೆ. Is like that.
ಹೌದಲ್ಲ? ಹಾ ಹಾ ಹಾ.
I how dare you talk to me like that? ಹೆಂಗೆ ಎಷ್ಟು ಧೈರ್ಯ ನಿಂಗೆ ನನ್ನ ಸೊಸೆ ಬಗ್ಗೆ ಹಂಗೆ ಮಾತಾಡೋದಕ್ಕೆ?
ಹಾ.
ಅವಳೇನು ಕುಣಿಯಕ್ಕೆ ಹೋಗ್ತಾ ಇಲ್ಲ, ದುಡಿಯೋಕೆ ಹೋಗ್ತಾ ಇದ್ದಾಳೆ, ಹಂಗೆ ಮಕ್ಕದ ಮೇಲೆ ಹೊಡೆದಂಗೆ ಮಾತಾಡ್ಬಿಡ್ತಾರೆ. ಯಾರಿಗೂ ಆ ಥರ ಮಾತಾಡೋಕ್ಕೆ ಕೊಟ್ಟಿಲ್ಲ ಇಷ್ಟು ತನಕ.
ಹ್ಮ್.
ಆ್ಯಂಡ್ ನನ್ನ ಪ್ರಕಾರ ನನ್ಗೆ ಆ ಥರ ಜಾಸ್ತಿ ಕೇಳಿ ಬಂದಿಲ್ಲ. ಮೇ ಬಿ ನಾನು ತುಂಬ ಬಜಾರಿ ಇದ್ದೀನಿ ಅನ್ನೋ ಕಾರಣಕ್ಕೆ ಯಾರು ನನ್ನ ಹತ್ರ ಮೇ ಬಿ.
ರಿಸ್ಕ್ ತಗೊಳಕ್ ಹೋಗಲ್ಲ ಅಂತ.
ಆಮೇಲೆ ಇನ್ನು ಕೆಲವರು ಇಲ್ಲ ಗುರು, ಇವಾಗ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿದೆ, ಅಫ್ಕೋರ್ಸ್ ಅಮ್ಮ ಅಪ್ಪ ಇಬ್ಬರು ದುಡಿದ್ರೇ ಒಂದು ಮಗುನ ತುಂಬ ಕಂಫರ್ಟಬಲ್ ಆಗಿ ಚೆನ್ನಾಗಿ ನೋಡ್ಕೊಳಕ್ ಆಗೋದು ಅಂತ ಕೆಲವ್ರಿಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ ಬಹುಶಃ.
ಹ್ಮ್.
ಸೊ ಹಾಗಾಗಿ ನನ್ನ ಹತ್ರ ಯಾರು ಹಂಗೆ ಮಾತಾಡಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಎದುರಿಗೆ ಯಾರಾದರೂ ಹಂಗೆ ಮಾತಾಡಿದ್ರೆ she'll take left and right ಅಷ್ಟೇ.